ಓಂ ನಮಃ ಶಿವಾಯ. ನೋಡಿ ವೀಕ್ಷಕರೇ, ನಾಗದೋಷದ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ, ಎಷ್ಟು ವಿಡಿಯೋ ಮಾಡಿದರೂ ಕಡಿಮೆ. ಅದರಲ್ಲೂ ಯಾರಿಗೆ ನಾಗ ನಾಗದೋಷ ಇರ್ತದೆ, ಸಾಕಷ್ಟು ರೀತಿಯ ನಾಗದೋಷಗಳಿದ್ದಾವೆ. ಆ ಸಿಂಪಲ್ ಆಗಿ ಕಾಡುವ ನಾಗದೋಷವನ್ನ ನೀವು ಆ ಕೆಲವು ಪೂಜೆಗಳಿಂದ ಸರಿಪಡಿಸಬಹುದು. ಆದರೆ ಕೊನೆಗೆ ತುಂಬಾ ಕಾಡೋ ನಾಗದೋಷ ಅಂದ್ರೆ ಅಖಂಡ ಕಾಳ ಸರ್ಪ ದೋಷ. ಅಖಂಡ ಕಾಳ ಸರ್ಪ ದೋಷ ಅಂದ್ರೆ ಏನಂದ್ರೆ, ಆ ಕಡೆ ಈ ಕಡೆ ರಾಹು ಕೇತು ಇರ್ತವೆ. ರಾಹು ಕೇತುಗಳ ಮಧ್ಯೆ ಏಳು ಗ್ರಹಗಳು, ಎಲ್ಲ ಇನ್ನುಳಿಕೆ ಏಳು ಗ್ರಹಗಳು ಸಿಕ್ಕಿ ಹಾಕಿಕೊಂಡಿರುತ್ತವೆ. ನೋಡಿ, ರಾಹು ಎಂದರೆ ನಾಗದೇವರ ತಲೆ, ಕೇತು ಎಂದರೆ ನಾಗದೇವರ ಬಾಲ. ಈ ಜಗತ್ತಿನಲ್ಲಿ ಒಂದು ಇಪ್ಪತ್ತೈದು ಪರ್ಸೆಂಟ್ ಜನಕ್ಕೋ ಮೂವತ್ತು ಪರ್ಸೆಂಟ್ ಜನಕ್ಕೋ ನಾಗದೋಷ ಕಾಡೋದು ಗ್ಯಾರಂಟಿ, ಖಚಿತ. ಯಾಕೆಂದ್ರೆ ಒಬ್ರಲ್ಲ ಒಬ್ರು ಹೊಲಗಳಲ್ಲೋ ಮನೆ ಮುಂದೋ ಯಾವುದೋ ರೀತಿಯಿಂದ ನಾಗವನ್ನ ಹೊಡೆದಿರ್ತಾರೆ, ನಾಗದೇವರನ್ನ. ಅಥವಾ ಅಲ್ಲಿ ಇದ್ದ ತತ್ತಿಗಳು ಕೂಡ ನಿಮ್ಮ ಜಾಗಗಳಲ್ಲಿ ನಾಶ ಆಗಿರ್ಬೋದು, ನಿವೇಶನಗಳಲ್ಲೋ ಹೊಲಗಳಲ್ಲೋ. ಇದರಿಂದ ನಾಗದೋಷ ನಿಮ್ಮಿಂದನೂ ಉಂಟಾಗಿರ್ಬೋದು, ಪೂರ್ವಜರಿಂದನೂ ಉಂಟಾಗಿರ್ಬೋದು. ಈ ರಾಹುಕೇತುಗಳು ನಿಮಗೆ ಎಫೆಕ್ಟ್ ಕೊಡ್ತಾನೆ ಇರ್ತವೆ. ಆದ್ದರಿಂದ ಈ ನಾಗದೋಷವನ್ನ ಎಷ್ಟು ಪೂಜೆ ಮಾಡಿದ್ರೂ ಕಡಿಮೆ. ನಿರಂತರ ಜೀವಮಾನ ಪೂರ್ತಿ ಪೂಜೆ ಮಾಡಿ. ನೀವು ಒಮ್ಮೆಟ್ ಹೋಗಿ ಬರ್ತೀರಾ ಕುಕ್ಕೆ ಸುಬ್ರಹ್ಮಣ್ಯಕ್ಕೋ ಅಥವಾ ಕಾಳಹಸ್ತಿಗೋ ಹೋಗಿ ಬರ್ತೀರಾ, ಆದ್ರೆ ಅಲ್ಲಿ ನಾಗಶಾಂತಿ ಆಗ್ಬಿಡ್ತು, ಸರ್ಪ ಸಂಸ್ಕಾರ ಪೂಜೆ ಮಾಡಿಸಿದ್ರ ಅಥವಾ ಆಶ್ಲೇಷ ಬಲಿ ಹೋಮ ಮಾಡಿಸಿದ್ರ, ನಾಗ ಪ್ರತಿಷ್ಠಾಪನೆ ಮಾಡಿಸಿದ್ರ, ಈ ರೀತಿ ಮಾಡಿಸಿ ನೀವು ಬಂದ್ಬಿಡ್ತೀರಾ. ಬಂದ ಮೇಲೆ ನಾಗದೋಷ ಪರಿಹಾರ ಆಗ್ಬಿಡ್ತು ಅಂತ ಕುತ್ಕೊಂಡ್ಬಿಡ್ತೀರಲ್ಲ, ಅದು ತಪ್ಪು. ನಾಗದೋಷ ನಿರಂತರವಾಗಿರುತ್ತದೆ. ಆ ನಿರಂತರ ಪೂಜೆಗಳು ಅಂದ್ರೆ ಜೀವಮಾನ ಪೂರ್ತಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೋ ಕಾಳಹಸ್ತಿಗೋ, ಇನ್ನು ಮುಂದೆ ನಾನ್ ಕೆಲವು ವಿಶೇಷ ದೇವಸ್ಥಾನಗಳನ್ನು ಸೂಚಿಸ್ತೇನೆ. ನಿಮ್ಮ ಊರಿನ ಹತ್ರ ಇದ್ರೆ ಅಲ್ಲಿ ನಿರಂತರವಾಗಿ ಅವಾಗವಾಗ ಹೋಗ್ ಬನ್ನಿ. ಆರ್ ತಿಂಗಳಿಗೋ ವರ್ಷಕ್ಕೋ ಎರಡು ವರ್ಷಕ್ಕೋ ಮೂರು ವರ್ಷಕ್ಕೋ ಹೋಗ್ತಾನೆ ಇರಿ, ಪೂಜೆಗಳನ್ನು ಮಾಡಿಸ್ತಾನೆ ಇರಿ. ಏನೂ ಆ ಮಾಡ್ಸಕ್ಕಾಗಿಲ್ಲಪ್ಪ, ಹೋಗಿ ಆ ಗುಡಿಗಳಲ್ಲಿ ಗುಡಿಗಳಲ್ಲಿ ಒಂದು ತಾಸು ಎರಡು ತಾಸು ಕುತ್ಕೊಂಡ್ ಬಂದ್ಬಿಡಿ, ನಿಮಗೆ ಈ ನಾಗದೋಷ ಎಫೆಕ್ಟ್ ಕಡಿಮೆ ಆಗುತ್ತೆ. ಇನ್ನುಳಿದ ಏಳು ಗ್ರಹಗಳು ಒಳ್ಳೇದ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಇನ್ನು ಈ ನಾಗದೋಷಕ್ಕೆ ಮತ್ತೆ ಎಲ್ಲೆಲ್ಲಿ ಗುಡಿಗಳಿದಾವೆ ಅಂದ್ರೆ ನೋಡಿ, ನಾಗರ ಮಡಿಕೆ ಅಂತ ಗುಡಿ ಇದೆ. ಅದು ಬಂದ್ಬಿಟ್ಟು ನಾಗರ ಮಡಿಕೆ ಊರು ಹತ್ತತ್ರ ಪಾವಗಡದಲ್ಲಿ ಇದೆ, ಹತ್ರ ಪಾವಗಡದ ಹತ್ರ ಎಲ್ಲೋ ಇದೆ. ದಯವಿಟ್ಟು ನೀವೇ ಗೂಗಲ್ ಸರ್ಚ್ ಮಾಡ್ಕೊಂಡ್ಬಿಟ್ಟು ಹೋಗ್ ಬನ್ನಿ. ಮತ್ತು ಈ ಕಂಪ್ಲಿ ಪಕ್ಕ ಗಂಗಾವತಿ ಹತ್ರ ರಾಮಸಾಗರ ಅಂತ ಏನು ಕರೀತಾರೆ, ಆ ಹೆಸರು ಎಕ್ಸಾಕ್ಟ್ಲಿ ಗೊತ್ತಿಲ್ಲ, ಆ ಅಲ್ಲಿ ಕೂಡ ಮಾಡ್ತಾರೆ. ಇನ್ನು ಒಂದು ವಿಶೇಷ ದೇವಸ್ಥಾನವನ್ನ ನಾನೇ ಸೂಚಿಸ್ತೇನೆ, ಅದು ಮಂಡ್ಯ ಜಿಲ್ಲೆಯಲ್ಲಿದೆ. ನೀವು ಯಾರ್ ಬೇಕಾದ್ರೂ ಹೋಗಿ ಬರ್ಬಹುದು. ಅಲ್ಲಂತೂ ಅತ್ಯಂತ ವಿಶೇಷ. ನೀವು ಪೂಜೆ ಮಾಡಿ ಅಲ್ಲಿ ಬರೆದು ಬಂದ್ಬಿಟ್ರೆ ನಿಮ್ಮ ಪೂಜೆ ಉದ್ದೇಶಗಳನ್ನ ಸಂಕಲ್ಪ ಮಾಡಿ ಅದು ನೆರವೇರ್ತದೆ. ಅಲ್ಲಿ ಆ ಗುಡಿಯಲ್ಲಿ ಹೋಗಿ ಎರಡು ತಾಸು ಮೂರು ತಾಸು ನೀವು ಆ ಕುತ್ಕೊಂಡ್ಬಿಟ್ರೆ ಸಾಕು, ಆ ನಾಗದೋಷ ಪರಿಹಾರ ಆಗ್ತಾ ಇದೆ, ಆಗುತ್ತೆ. ಇನ್ನು ನಾಗದೋಷಕ್ಕೆ ನವನಾಗ ಮಂತ್ರ ನಿವಾರಣೆಗೆ ನವನಾಗ ಮಂತ್ರ ಅಂತಂದೇಳಿ ನಾಗದೋಷ ನಿವಾರಣೆಗೆ ಸಿಗ್ತದೆ, ನಿಮ್ಮ ಗೂಗಲ್ ಅಲ್ಲಿ ಸಿಗ್ತದೆ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಯೂಟ್ಯೂಬ್ ಚಾನೆಲ್ ಅಲ್ಲಿ ಕೂಡ ಅಪ್ಲೋಡ್ ಮಾಡ್ತೇವೆ. ಅದಕ್ಕಿನ ಈ ಅಖಂಡ ಕಾಳ ಸರ್ಪದೋಷ ಇತ್ತು ಅಂದ್ರೆ ನೋಡಿ ವೀಕ್ಷಕರೇ, ಆ ಸಂತಾನಕ್ಕೆ ತೊಂದರೆ ಆಗಬಹುದು, ಮದುವೆಗೂ ತೊಂದರೆ ಆಗಬಹುದು. ನಿಮ್ಮ ಸಿರಿತನ ಏನು, ಆ ರಾಹು ಒಂದ್ ರೀತಿ ಸಿರಿತನಕ್ಕೂ ಕೂಡ ಒಡೆಯನಾಗಿರ್ತಾನೆ. ನೋಡಿ, ಕೇತು ಏನಾದ್ರೂ ನಿಮ್ಗೆ ಸಿರಿತನ ಕೊಟ್ರೆ ನಿಮಗೆ ಇಪ್ಪತ್ತೊಂದು ತಲೆಮಾರುಗಳಿಗೂ ಸಾವುಕಾರಾಗಿರ್ತೀರ. ಆ ಲೆವೆಲ್, ಮೂರು ತಲೆಮಾರು, ನಾಲ್ಕು ತಲೆಮಾರು, ಐದು ತಲೆಮಾರು, ಆ ಸಿರಿತನ ನಾಶವೇ ಆಗಲ್ಲ. ಅಷ್ಟು ಸಿರಿತನವನ್ನ ಕೇತು ನಿಮಗೆ ಕೊಡಬಲ್ಲ. ಆದ್ದರಿಂದ ರಾಹು ಕೇತುವನ್ನ ಸರಿ ಮಾಡಿಕೊಳ್ಳಿ. ಹೇಗೆ ಸರಿ ಮಾಡಿಕೋಬೇಕು ಬೇಕು ಅಂದ್ರೆ ಈ ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ, ತಿಳಿಸ್ತಾನೆ ಇರ್ತೀವಿ. ಇಲ್ಲ ನಿಮಗೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಮ್ಮ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ಹೇಳ್ತೇನೆ. ಈ ನಾಗದೋಷ ನಿವಾರಣೆಗೆ ಅಂದ್ರೆ ಅಖಂಡ ಕಾಲ ಸರ್ಪ ದೋಷ ನಿವಾರಣೆಗೆ ಅದ್ವಿತೀಯ ಮಂತ್ರ, ಬೀಜಾಕ್ಷರ ಮಂತ್ರವನ್ನು ನಾನೇ ಹೇಳ್ಕೊಡ್ತೇನೆ. ಆದ್ರೆ ಯೂಟ್ಯೂಬ್ ಅಲ್ಲಿ ಬಿಡೋ ಹಾಗಿಲ್ಲ, ಯಾಕಂದ್ರೆ ಗುರುಗಳ ಅಪ್ಪಣೆಯಾಗಿದೆ. ನಮ್ಮ ಗುರುಗಳೇ ಆಂಧ್ರದಲ್ಲಿ, ತೆಲಂಗಾಣದಲ್ಲಿ ಇದ್ದ ನಮ್ಮ ಗುರುಗಳು ಹೇಳಿಕೊಟ್ಟಿರುವ ಮಹಾ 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 ವಿಶೇಷ ಮಂತ್ರವನ್ನ ನಾನು ತಿಳಿಸ್ತೇನೆ. ಅದನ್ನ ನಿರಂತರವಾಗಿ ನೋಡಿ, ಯಾರಿಗೆ ಅತಿಯಾಗಿ ಕಾಡ್ತಾ ಇದೆ, ಯಾರಿಗೆ ಮಕ್ಕಳಾಗ್ತಾ ಇಲ್ಲ, ಅವರು ದಯವಿಟ್ಟು ಸಂತಾನಕ್ಕೆ ರಾಹುಕೇತು ದೋಷ ಇದ್ರೆ ಅಡ್ಡಿ ಪಡಿಸೇತಿರ್ತಾರೆ. ಅವರು ನಿರಂತರವಾಗಿ ಒಂದು ದಿನಕ್ಕೆ ಐದು ನೂರು ಸಾರಿ ಆ ಮಂತ್ರವನ್ನ ಜಪ ಮಾಡೋದ್ರಿಂದ ನಿಮಗೆ ಒಳ್ಳೇದಾಗ್ತದೆ. ಆ ಅಖಂಡ ಕಾಳ ಸರ್ಪ ದೋಷ ಕಡಿಮೆ ಆಗ್ಕೊಂತ ಹೋಗ್ತದೆ, ನಿಮಗೆ ಶುಭವಾಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆ ಬೀಜಾಕ್ಷರ ಮಂತ್ರ, ವಿಶೇಷವಾದ ಬೀಜಾಕ್ಷರ ಮಂತ್ರವನ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸಾಕಷ್ಟು ಜನರಿಗೆ ಗೊತ್ತಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ಯಾವ ಯೂಟ್ಯೂಬು ಯಾವ ಗೂಗಲ್ಲು ಸರ್ಚ್ ಮಾಡಿದ್ರು ಅದು ನಿಮಗೆ ಸಿಗಲಿಕ್ಕೂ ಕೂಡ ಸಾಧ್ಯವಿಲ್ಲ.
ಅಂತ ಮಂತ್ರವನ್ನ ಗುರುಗಳು ನನಗೆ ಬೋಧಿಸಿದ್ರು. ಬೋಧಿಸಿದ ಮೇಲೆ ನನಗೂ ಕೂಡ ಒಳ್ಳೇದಾಗಲಿಕ್ಕೆ ಶುರುವಾಗಿದ್ದು. ನೀವು ಆ ಮಂತ್ರವನ್ನು ಬೇಕಾದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಾನೇ ಹೇಳ್ಕೊಡ್ತೇನೆ. ಶುಭವಾಗಲಿ.